Link canal ಕುಣಿಗಲ್ಗೆ ಅನ್ಯಾಯ ಅಂತ ಹೇಳ್ತಿದ್ದಾರೆ. ಸಾವಿರಾರು ಜನ ತುಮಕೂರಿಗೆ ರಾಮನಗರಕ್ಕೆ ಕಳಿಸ್ಬಾರ್ದು ಅಂತೇಳಿ ರೈತರುಗಳು ಹೋರಾಟವನ್ನು ಮಾಡಿದ್ರು. ಮೊನ್ನೆ ದೊಡ್ಡ ಗಲಾಟೆ ಕೂಡ ಆಯಿತು. ನೀವು ಕುಣಿಗಲ್ಲ ಜನಪ್ರತಿನಿಧಿ, ಸಾರಿ, ಕುಣಿಗಲ್ ಅವರಾಗಿ ಏನು ಹೇಳ್ತೀರಿ?
ಕುಣಿಗಲ್ಲನಾಗಿ ನಾನು ಈ ನಮ್ಮ ತುಮಕೂರು ಜಿಲ್ಲೆಯ ಇತರೆ ತಾಲೂಕಿನವ್ರು ಯಾರ್ಯಾರು ಈ ಲಿಂಕ್ ಕೆನಾಲ್ ವಿರೋಧಿಸ್ತಾ ಇದ್ದಾರೆ ಅವ್ರಿಗೆಲ್ಲ ಒಂದೇ ಒಂದು ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಮೊದಲು ಲಿಂಕ್ ಕೆನಾಲ್ ಯಾಕೆ ಕುಣಿಗಲ್ ಅವ್ರು ಮಾಡಿಸ್ಕೊತಾ ಇದ್ದಾರೆ ಅದನ್ನು ಅರ್ಥ ಮಾಡ್ಕೋಬೇಕು. ಲಿಂಕ್ ಕೆನಾಲ್ ಯಾಕೆ ಬೇಕು? ಮುಖ್ಯವಾಗಿ ಮೂಲ ಉದ್ದೇಶ ಏನಿತ್ತು, ಹೇಮಾವತಿ ನೀರು ಕುಣಿಗಲ್ಗೆ ಮಾತ್ರ ಕೊಡಬೇಕು ಅಂತ ಮೂಲ ಉದ್ದೇಶ ಇದ್ದಿದ್ದು. ಸುಮಾರು 3 TMC ಅಷ್ಟು ನೀರನ್ನು ನಿಗದಿ ಮಾಡಿದರು. ಆದರೆ ತದನಂತರ ಎಲ್ಲ ಇತರೆ ತಾಲೂಕಿನವರು ಸಹ ನಮಗೆ ಕುಡಿಯೋಕೆ ನೀರಿಲ್ಲ ಅಂತ ಹೇಳಿ ಆ ಬೇರೆ ತಾಲೂಕುಗಳಿಗೂ ಅಲೋಕೇಶನ್ ಮಾಡಿಸ್ಕೊಂಡ್ರು. ಆದರೂ ಕುಣಿಗಲ್ ಅವರು ಯಾರೂ ವಿರೋಧ ಮಾಡಲಿಲ್ಲ. ನಮ್ಮ ಅಕ್ಕಪಕ್ಕದ ತಾಲೂಕಿನವರಲ್ವ, ಎಲ್ಲ ನಮ್ಮ ಅಣ್ಣ ತಮ್ಮದಿರಲ್ವ ಅಂತ ಸುಮ್ಮನಿದ್ರು. ಆದರೆ ಈ ಕುಣಿಗಲ್ ಬಂದು ತುಮಕೂರು ಜಿಲ್ಲೆಯ ಕೊನೆ ಭಾಗ. ತುರುವೇಕೆರೆ, ತಿಪಟೂರು, ಗುಬ್ಬಿ, ತುಮಕೂರು ಗ್ರಾಮಾಂತರ, ತುಮಕೂರು ನಗರಕ್ಕೆ ನೀರು ತಲುಪಿದ ನಂತರ ಕುಣಿಗಲ್ಗೆ ಕೊನೆಯದಾಗಿ ಬಿಡ್ತಾ ಇದ್ದಾರೆ ನೀರು. ಸಮಸ್ಯೆ ಏನಪ್ಪ ಅಂತಂದರೆ, ಸುಮಾರು 120 ಕಿಲೋಮೀಟರ್ ಮೂಲಕ ಓಪನ್ ಕಾಲುವೆಯಲ್ಲಿ ನೀರು ಹರಿದು ಬರಬೇಕು ಕುಣಿಗಲ್ಗೆ. ಆದರೆ ಸಮಸ್ಯೆ ಏನು ಅಂತಂದರೆ, ರಾತ್ರಿ ಹೊತ್ತು ಎಲ್ಲೋ ಒಂದು ಕಡೆ ರೈತರುಗಳು ಅನಧಿಕೃತವಾಗಿ ಪಂಪ್ ಸೆಟ್ಗಳು ಹಾಕ್ಕೊಂಡು ಅಥವಾ ಕಾಲುವೆ ಹೊಡ್ಕೊಂಡು ನೀರು ಕುಣಿಗಲ್ಗೆ ಬಂದು ತಲುಪೋದೇ ಇಲ್ಲ. ಆದರೂ ಸಹ ಪ್ರತಿ ವರ್ಷ ಸುಮಾರು ಕಳೆದ 10-12 ವರ್ಷದಿಂದ ಕುಣಿಗಲ್ಗೆ ಬರ್ತಾರ 3 TMC ನೀರಲ್ಲಿ ಕುಣಿಗಲ್ಗೆ ಬರ್ತಾ ಇರೋದು ಬರೀ 300 MCTF, ಅಂದರೆ 0.5 TMCನೂ ಬರ್ತಾ ಇಲ್ಲ ನೀರು. ನಾವು ಕುಣಿಗಲ್ಲವರು ಕೇಳ್ತಾ ಇರೋದು ಒಂದೇ, ನಮಗೆ ನ್ಯಾಯ ಬೇಕು. ನಮಗೆ ಕುಣಿಗಲ್ಗೆ ನಿಗದಿಯಾಗಿರೋಂಥ ನೀರನ್ನು ನಮಗೆ ಕೊಡಿ. ಒಂದು ವರ್ಷವೂ ನೀವು ಒಂದು ನಿಗದಿಯಾಗಿರೋ 3 TMC ನೀರು ಕೊಡಲಿಲ್ಲ ಅಂದಮೇಲೆ ನಾವು ಬೇರೆ ಒಂದು ಮಾರ್ಗನ ಹುಡ್ಕೊಳ್ಳೇಬೇಕು. ಆ ಬೇರೆ ಮಾರ್ಗನೇ ಇದು ಲಿಂಕ್ ಕೆನಾಲ್. ಲಿಂಕ್ ಕೆನಾಲ್ ನಾವು ಬೆಂಗಳೂರಿಗೋ ರಾಮನಗರಕ್ಕೋ ಪೈಪ್ಲೈನ್ ಮಾಡಿಲ್ಲ, ಮಾಡಿಸ್ತಾ ಇಲ್ಲ. ರಾಂಪುರ ಗೇಟ್ನಿಂದ ಬಂದು ಗುಬ್ಬಿ ಕುಣಿಗಲ್ ಬಾರ್ಡ್ರ್ವರೆಗೂ ಅಷ್ಟೇ ಪೈಪ್ಲೈನ್, 34 ಕಿಲೋಮೀಟ್ರ್ ಪೈಪ್ಲೈನ್ ಮಾಡ್ತಾ ಇರೋದು. ನೀವು ಯಾವ ರೀತಿ ಜನಗಳನ್ನ ಪ್ರಚೋದನೆ ಮಾಡಿ ರಾಮನಗರಕ್ಕೆ ನೀರು ತೊಗೊಂಡೋಗ್ತಾ ಇದ್ದಾರೆ, ಬೆಂಗಳೂರು ತೊಗೊಂಡೋಗ್ತಾ ಇದ್ದಾರೆ ಅಂತಂದರೆ ಇದರಲ್ಲಿ ಎತ್ ಕಾಣ್ತಾ ಇದೆ ನಿಮ್ಮದು ರಾಜಕೀಯ ಹಿತಾಸಕ್ತಿ, ರಾಜಕೀಯ ದ್ವೇಷ. ಅಷ್ಟು ಬಿಟ್ಟರೆ ಪಾಪ ರೈತರು, ಮುಗ್ಧ ರೈತರನ್ನ ಕರ್ಕೊಂಬಂದು ಪ್ರತಿಭಟನೆ ಮಾಡಿಸಿ ಅವ್ರ ಮೇಲೆ ಕೇಸ್ ಹಾಕೋ ಥರ ಮಾಡಿ, ಈಗ ನಾಳೆ ಅವ್ರ ಕೇಸೆಲ್ಲ ಓಡಾಡಬೇಕು ಅಂದರೆ ನೀವು ನೋಡ್ಕೋತೀರಾ ರೈತರುಗಳ ಖರ್ಚಾ? ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಹೋಗಿ ಎಲ್ಲ ರೈತರುಗಳನ್ನೂ ಎಬ್ಬಿಸ್ಬಿಟ್ಟು ಪ್ರತಿಭಟನೆ ಮಾಡಿಸಿದ್ರಿ. ಏನು ಬಂತು ಅದರಿಂದ? ಇಲ್ಲಿ ಅನ್ಯಾಯ ಆಗ್ತಾ ಇರೋದು ಕುಣಿಗಲ್ ರೈತರಿಗೆ. ಕುಣಿಗಲ್ಗೆ ಸರಿಯಾದ ಸಮರ್ಪಕವಾಗಿ ನೀರು ಬರ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ನಮ್ಮ ಶಾಸಕರು ಡಾಕ್ಟರ್ ರಂಗನಾಥ್ ಹಾಗೂ DK Shivakumar sir ಮತ್ತು DK Suresh sir link canal ಯೋಜನೆನ ಮಾಡಿಸ್ಕೊಂಬಂದ್ರು. ನೀವು ಒಂದು ಕಡೆ ಹೇಳ್ತೀರಾ, ಆಯ್ತು ಕುಣಿಗಲ್ಗೆ ನೀರು ಕೊಡೋಕೆ ತೊಂದರೆ ಏನಿಲ್ಲ, ನಮ್ದೇನು ಅಭ್ಯಂತರ ಇಲ್ಲ ಅಂದರೆ, ಅರೇ ರೇ ಸ್ವಾಮಿ, ನೀವ್ಯಾರ್ರೀ, ನೀವ್ಯಾರು ಅನುಮತಿ ಕೊಡೋಕೆ ಕುಣಿಗಲ್ಗೆ ನೀರು ಹರ್ಸೋಕ್ಕೆ ನಮ್ದು ಓಕೆ ಅಂತ ಹೇಳಕ್ಕೆ ನೀವ್ಯಾರು? ಹಿಂದೆ ಅದು ಆದೇಶ ಆಗೋಗಿದೆ ನೀರು.
ಹಾಗಾಗಿ ನೀವು ದಯವಿಟ್ಟು ಯಾರ್ಯಾರು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ದಯವಿಟ್ಟು ವಾಸ್ತವಾಂಶ ತಿಳ್ಕೊಳ್ಳಿ. ಕುಣಿಗಲ್ಗೆ ಎಷ್ಟು ವರ್ಷದಿಂದ ಅನ್ಯಾಯ ಆಗ್ತಾ ಇದೆ, ನಿಗದಿಯಾಗಿರೋ ನೀರು ಬರ್ತಾ ಇದೆಯಾ ಇಲ್ವಾ, ಅದನ್ನ ಒಂದು ಅಂಕಿಅಂಶ ತೆಗೆದು ನೋಡ್ಬಿಟ್ರೆ ನಿಮಗೆ ಸಾಕು ಗೊತ್ತಾಗುತ್ತೆ. ಹಾಗಾಗಿ ದಯವಿಟ್ಟು ಈ ಕುಣಿಗಲ್ ಆಗ್ತಾ ಇರೋ ಅನ್ಯಾಯವನ್ನು ನೀವೆಲ್ಲ ಸರಿಪಡಿಸೋದಕ್ಕೆ ಸಹಕಾರ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.